Hello guys, welcome back to another vlog. ಇವತ್ತು ಫ್ರೈಡೇ ಆ್ಯಂಡ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಇವಾಗ ಆಫೀಸಿಗೆ ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ಆ್ಯಂಡ್ ಈ ಔಟ್ಫಿಟ್ ನೋಡಿ ಗೈಸ್, ನಾನೇ ಸ್ಟಿಚ್ ಮಾಡಿರುವಂಥದ್ದು. ಸಿಂಪಲ್ ಆಗಿ ಒಂದು ಕಾಟನ್ ಪೀಸ್ ತಗೊಂಡು ಈ ಥರ ಬೋಟ್ ನೆಕ್ಕಲ್ಲಿ ಸ್ಟಿಚ್ ಮಾಡಿದ್ದೀನಿ. ಆ್ಯಂಡ್ ಇದಕ್ಕೆ ಒಂದು ಇನ್ನು ರಬ್ಬರ್ ಬ್ಯಾಂಡನ್ನು ಕೂಡ ಸ್ಟಿಚ್ ಮಾಡಿದ್ದೀನಿ. ನೋಡಿ ಯಾವ ರೀತಿಯಾಗಿದೆ ಅಂತ ತೋರಿಸ್ತೀನಿ ಗೈಸ್. ನೋಡಿ ಇಲ್ಲ ನೋಡಿ ಗೈಸ್, ನೋಡಿ ಗೈಸ್, ನಾನೇ ಇದರದೊಂದು ಪೀಸ್ ಇತ್ತು ಆಯಿತಾ, ಅದರಲ್ಲಿ ಈ ಥರದೊಂದು ಈ ಥರದೊಂದು ಸ್ಟಿಚ್ ಮಾಡಿ ಅಮ್ಮನಿಗೆ ಅಂತ ಹೇಳಿ ಕೊಟ್ಟಿದ್ದೆ. ಬಟ್ ಇವತ್ತು ಈ ಡ್ರೆಸ್ ಹಾಕಬೇಕಾದ್ರೆ ನೆನಪಾಯಿತು ಗೈಸ್, ಮೊನ್ನೆ ಸ್ಟಿಚ್ ಮಾಡಿದ್ದು. ಸೊ ಅದಕ್ಕೋಸ್ಕರ ಇವತ್ತು ಇದನ್ನು ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಹೇರ್ ಕೂಡ ಸ್ವಲ್ಪ ಕಟ್ ಮಾಡಿಸಿದ್ದೀನಿ ಗೈಸ್. ಅಂದರೆ ತುಂಬ ಇಲ್ಲಿ ಪೀಸ್ ಪೀಸ್ ಥರ ಇತ್ತು, ಅಂದರೆ ತುದಿಯಲ್ಲಿ ಒಂಥರ ಕಟ್ ಕಟ್ ಆಗುತ್ತಲ್ವ, ಆ ಥರ ಆಗಿತ್ತು. ಅದಕ್ಕೋಸ್ಕರ ಸ್ವಲ್ಪ ಹೇರ್ ಕಟ್ ಮಾಡಿದ್ದೀನಿ. ಆ್ಯಂಡ್ ಆಯಿಲ್ ಯೂಸ್ ಮಾಡಿದ್ರೆ ಕೂದಲು ಉದ್ದ ಬರುತ್ತೆ, ಬಟ್ ನಾನು ಯೂಸ್ ಮಾಡೋದೇ ಕಮ್ಮಿ ಆಯಿಲ್. ನೋಡಬೇಕು, ಯಾವುದಾದ್ರೂ ಒಂದು ಆಯಿಲನ್ನು ಪ್ರಿಪೇರ್ ಮಾಡಬೇಕು ಹೇರ್ ಗ್ರೋತ್ ಆಗುವಂಥದ್ದು. ಆಯಿಲ್ ಪ್ರಿಪೇರ್ ಮಾಡ್ತೀನಿ ಗೈಸ್, ಬಟ್ ಹಾಕೋದು ತುಂಬ ಅಂದರೆ ತುಂಬ ಕಡಿಮೆ ಆಯಿತಾ. ಮಂತಲ್ಲಿ ಒಂದು ಮೂರು ನಾಲ್ಕು ಸಲ ಏನೋ ಆಯಿಲ್ ಹಾಕ್ತೀನಿ ಅಷ್ಟೇ, ಮನಸ್ಸಾದಾಗ, ಇಲ್ಲಾಂದರೆ ಹಾಕೋದಿಲ್ಲ. ಅದಕ್ಕೆ ಒಂದು ಕೂದಲು ಉದ್ದ ಬರಲ್ಲ ಆಯಿತಾ. ನೋಡಿ ಫುಲ್ ಇಷ್ಟು ಕಟ್ ಮಾಡಿಸಿದ್ದೀನಿ. ನಾನು ಅವಾಗವಾಗ ಕಟ್ ಮಾಡ್ತಾನೆ ಇರ್ತೀನಿ ನಾನೇ ಕೈಯಲ್ಲಿ ಫಸ್ಟ್. ಬಟ್ ಫಸ್ಟ್ ಟೈಮ್ ಪಾರ್ಲರಲ್ಲಿ ಒಂದು ಸಲ ಕಟ್ ಮಾಡಿಸಿದ್ದು, ಬಟ್ ತುಂಬ ಜಾಸ್ತಿ ಕಟ್ ಮಾಡಿಸಿಲ್ಲ, ಸ್ವಲ್ಪ ಕಟ್ ಮಾಡಿಸಿದ್ದು. Because ಕೂದಲು ಕೂಡ ಜಾಸ್ತಿ ದಪ್ಪ ಇಲ್ಲ ಆ್ಯಂಡ್ ಉದ್ದ ಕೂಡ ಇಲ್ಲ. ಅಂದರೆ ಡೆಲಿವರಿ ಆದಮೇಲೆ ತುಂಬ ಕೂದಲು ಅಂದರೆ ಹೇರ್ ಫಾಲ್ ತುಂಬ ಆಗಿತ್ತು, ಅದಕ್ಕೆ ತುಂಬ ತೆಳ್ಳಗೆ ಇದೆ ಆಯಿತಾ. ಬಟ್ ನಾನು ಚ ಸರಿಯಾಗಿ ಆಯಿಲ್ ಅಪ್ಲೈ ಮಾಡಿದ್ರೆ ನಿಜವಾಗ್ಲೂ ಬರುತ್ತೆ, ಬಟ್ ನನಗೆ ಯಾಕೋ ಗೊತ್ತಿಲ್ಲ ಆಯಿಲ್ ಅಪ್ಲೈ ಮಾಡೋದಕ್ಕೆ ಮನಸ್ಸಾಗಲ್ಲ. ಹಚ್ಚಬೇಕು ಅಂತಾಗ ಬೇಡ ಅಂತ ಅನಿಸುತ್ತೆ ಗೈಸ್, ಆ ಥರ ಎಲ್ಲ ಆಗುತ್ತೆ. ನೋಡಬೇಕು ಏನಾದರೂ ಆಯಿಲ್ ಅಂದರೆ ನಾನು ಕಟ್ ಮಾಡಿಸಿದ ರೀಸನ್ನೇ ಅದು, ಯಾಕಂತ ಹೇಳಿದ್ರೆ ಇನ್ನಾದರೂ ಚೆನ್ನಾಗಿ ಆಯಿಲ್ ಹಚ್ಚಿ ಕೂದಲು ಸ್ವಲ್ಪ ಉದ್ದ ಬರಬೇಕು ಅಂತ ಹೇಳ್ಬಿಟ್ಟು. ನೋಡೋಣ ಯಾವಾಗ ಟೈಮ್ ಬರುತ್ತೋ ಅಂತ ಹೇಳ್ಬಿಟ್ಟು. ಅಂದರೆ ಒನ್ ಮಂತ್ ಹಿಂದೆ ಒಂದು ಸಲ ಆಯಿಲ್ ಏನು ಕಾಸಿಟ್ಟಿದ್ದೆ, ಅದೆಲ್ಲ ಮಕ್ಕಳಿಗೆ ಹಾಕಿ ಖಾಲಿ ಆಗಿದೆ ಆಯಿತಾ. ಇನ್ನೊಂದು ಸಲ ಆಯಿಲನ್ನು ಪ್ರಿಪೇರ್ ಮಾಡಬೇಕು ನಾನೇ. ಅಂದರೆ ನೆಲ್ಲಿಕಾಯಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಅದೆಲ್ಲ ತುಂಬ ಹಾಕಿ ನೋಡ ಆಯಿಲ್ ಪ್ರಿಪೇರ್ ಮಾಡ್ತೀನಿ ಪ್ರತಿ ಸಾರಿನೂ. ಬಟ್ ನಾನಂತೂ ಹಚ್ಚಲ್ಲ ಗೈಸ್. ಈ ಸಲ ನೋಡಬೇಕು ಆಯಿಲ್ ಪ್ರಿಪೇರ್ ಮಾಡಿ ವೀಕ್ಲಿ ತ್ರೀ ಟೈಮ್ಸ್ ಆದರೂ ಹಚ್ಚಬೇಕು, ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಇವಾಗ ಆಫೀಸಿಗೆ ರೆಡಿ ಆಗಿದ್ದೀನಿ ಆ್ಯಂಡ್ ಇನ್ನು ಆಫೀಸಿಗೆ ಹೋಗಬೇಕು. ಫಸ್ಟ್ ಟ್ರೈ ಮಾಡಿದ್ದು ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಓ ಹ್ಞೂ ನೋಡಿ ಗೈಸ್, ತುಂಬ ಚೆನ್ನಾಗಿ ಬಂದಿದೆ ಮಾತ್ರ. ಈ ಟೈಮ್ ಆಯಿತು ಗೈಸ್, ಎಸ್ ಲೇಟ್ ಆಯಿತು. ಆ್ಯಂಡ್ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ keep watching. Bye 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 Raju, bye bye. ಅವ್ನು ಬಾಯ್ ಮಾಡ್ತಾ ಇಲ್ಲ. ಸೊ ಬನ್ನಿ ಗೈಸ್, ಹೋಗೋಣ.
ಇವತ್ತೊಂದು ಸ್ವಲ್ಪ ಮಳೆ ಕಮ್ಮಿ ಆಯಿತಾ, ಸ್ವಲ್ಪ ಎಲ್ಲ ನೆಲ ಎಲ್ಲ ಒಣಗಿದಾಗುಂಟು. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಜೋರು ಮಳೆ. ನಾನೊಂದು ಹತ್ತು ನಿಮಿಷದಲ್ಲಿ ಆಫೀಸ್ ಮುಟ್ಬೋದು ಗೈಸ್ ಇಲ್ಲಿಂದ ಹೋದರೆ. ಒಂದು ಕಾಲೇಜಿಗೆ ಹೋಗ್ಬೇಕಾದ್ರೂ ಅಷ್ಟೇ, ಡಿಗ್ರಿಗೆ ಹೋಗ್ಬೇಕಾದ್ರೆ ಎಷ್ಟು ಒಂದು ತ್ರೀ ಕಿಲೋಮೀಟರ್ ಉಂಟಾ ಇಲ್ವಾ, ಕರೆಕ್ಟ್ ಎಷ್ಟು ಕಿಲೋಮೀಟ್ರ್ ಉಂಟು ಗೊತ್ತಿಲ್ಲ ಗೈಸ್. ನಾನು ಡಿಗ್ರಿ ಕಾಲೇಜಿಗೆ ಒನ್ ಇಯರ್ ನಡ್ಕೊಂಡು ಹೋಗಿದ್ದೀನಿ ಗೈಸ್. ನೆಕ್ಸ್ಟ್ ನೆಕ್ಸ್ಟ್ ಇಯರಿಂದ ಅಂದರೆ ಡಿಗ್ರಿಯಲ್ಲಿ ಸೆಕೆಂಡ್ ಇಯರಿಂದ ಸಾಕಾಯ್ತು ನಡ್ಕೊಂಡು ಹೋಗಿ ಹೋಗಿ, ಮತ್ತು ಬಸ್ ಪಾಸ್ ಮಾಡ್ಕೊಂಡಿದ್ದೆ. ಫಸ್ಟ್ ಇಯರ್ ಏನಂತ ಹೇಳಿದರೆ ಒಂಬತ್ತು ಕಾಲಿಗೆ ಕ್ಲಾಸ್ ಸ್ಟಾರ್ಟ್ ಆಗ್ತಿತ್ತಾ, ನಾನು ಬರ್ತಿ ಒಂಬತ್ತು ಗಂಟೆಗೆ ಅಂದರೆ ಟಿಫಿನ್ ಎಲ್ಲ ತೊಗೊಂಡೋಗಿ, ಅಂದರೆ ಬೆಳಿಗ್ಗೆನೇ ಅಮ್ಮ ಅನ್ನ ಎಲ್ಲ ಮಾಡಿ ಕೊಡ್ತಾಯಿದ್ರು. ಸೊ ಅನ್ನ ಎಲ್ಲ ಬೇಯುವಾಗ ಕರೆಕ್ಟ್ ಎಷ್ಟು ಒಂಬತ್ತು ಗಂಟೆ ಆಗ್ತಿತ್ತಾ. ಒಂಬತ್ತು ಗಂಟೆಗೆ ಹೋದರೆ ಕಾಲು ಗಂಟೆಯಲ್ಲಿ ಕಾಲೇಜಲ್ಲಿ ಇರ್ತಿದ್ದೆ. ಯಾವುದೇ ಕಾರಣಕ್ಕೂ ಒಂದೊಂದು ಸಲ ಕೂಡ ಒಂದೆರಡು ಸಲ ಅಷ್ಟೇ ಕ್ಲಾಸಿಗೆ ಒಂದೆರಡು ಸೆಕೆ ಎರಡು ನಿಮಿಷ ಲೇಟಾಗಿ ಹೋಗಿದ್ದು. ಬಟ್ ಕರೆಕ್ಟ್ ಟೈಮಿಗೆ ಎಷ್ಟು ಸ್ಪೀಡಾಗಿ ಹೋಗ್ತಿದ್ದೆ ಅಂತ ಹೇಳಿದ್ರೆ ಕಾಲು ಗಂಟೆಯಲ್ಲಿ ಅಲ್ಲಿ ಇರ್ತಿದ್ದೆ ಆಯಿತಾ. ಎಲ್ಲರೂ ಹೇಳೋದು ನೀನು ಓಡ್ಕೊಂಡು ಹೋಗ್ತಿದ್ಯಾ ನಡ್ಕೊಂಡು ಹೋಗ್ತಿದ್ಯಾ ಅಂತ ಹೇಳ್ಬಿಟ್ಟು. ಸೊ ಅಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದೆ. ಸೊ ಇವಾಗ ನಮ್ಮ ತೂಗು ಸೇತುವೆ ಸಿಕ್ತು ಗೈಸ್, ತೋರಿಸ್ತೀನಿ. ಟಡಾಯ್, ನಮ್ಮ ತೂಗು ಸೇತುವೆ ಬರ್ತಾ ಇದೆ ಗೈಸ್. ತುಂಬ ಇಲ್ಲೆಲ್ಲ ಮೀನು ಹಿಡಿತಾರೆ ಗೈಸ್, ಮೀನು ಸಹ ಸಿಗ್ತದೆ ಆಯಿತಾ. ನೋಡಿ ಗೈಸ್, ಮೀನು ಹಿಡಿದ್ರೆ ಸಿಗ್ಬೋದು ಇದರಲ್ಲಿ ಇವಾಗ. ಬೆಳಿಗ್ಗೆ ಯಾವಾಗಲೂ ಅಂದ್ಕೊಳ್ತೀನಿ ಬೆಳಿಗ್ಗೆ ಬೇಗ ಎದ್ದ ತಕ್ಷಣ ವ್ಲಾಗನ್ನು ಶುರು ಮಾಡ್ಕೋಬೇಕು ಅಂತ, ಬಟ್ ಕಂಟೆಂಟ್ ಕೂಡ ಇರೋದಿಲ್ಲ. ಆ್ಯಂಡ್ ಮಗನಿಗೆ ಸ್ಕೂಲ್ಗೆ ಹೋಗೋದಕ್ಕೂ ಕೂಡ ಅರ್ಜೆಂಟ್ ಆಗುತ್ತೆ ಆಯಿತಾ. ಎಷ್ಟೇ ಬೇಗ ಎದ್ದರೂ ಕೂಡ ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಪರವಾಗಿಲ್ಲ ವ್ಲಾಗ್ ಮತ್ತೆ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಳ್ತೀನಿ. ಹಾಗೆ ಅಂದ್ಕೊಂಡು ಅಂದ್ಕೊಂಡು ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿಂದಾಗಿ ವ್ಲಾಗೇ ಮಾಡೋದಕ್ಕಾಗ್ತಿಲ್ಲ. ಆಲ್ಮೋಸ್ಟ್ ಒನ್ ವೀಕ್ ಹತ್ತತ್ರ ಆಯಿತು, ಸಾರಿ ಒನ್ ಮಂತ್ ಹತ್ತತ್ರ ಆಗ್ತಾ ಬಂತು ವ್ಲಾಗ್ ಮಾಡಿದೆ. ಪ್ರತಿದಿನವೂ ಅಂದ್ಕೊಳ್ತೀನಿ ಗೈಸ್ ಡೈಲಿ ವ್ಲಾಗ್ ಮಾಡಬೇಕು ಅಂತ ಹೇಳ್ಬಿಟ್ಟು, ಬಟ್ ಎದ್ದ ತಕ್ಷಣ ಸ್ಕೂಲಿಗೆ ಹೋಗ್ಬೇಕಲ್ವ, ಅದಕ್ಕೆ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಸಿ ಕಳಿಸ್ಬಿಟ್ರು ಒಂದ್ಸಲ ಸಾಕು ಅಂತ ಅನಿಸುತ್ತೆ. ಗೈಸ್ ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿಂದ ಮೇಲಿಂದ ಹತ್ತುತ್ತಾ ಬಂದ್ರುಂಟಲ್ವ ಫುಲ್ಲು ಸುಸ್ತಾಗುತ್ತೆ. ಯಪ್ಪ ಗೈಸ್, ಎಲ್ಲರೂ ಸಣ್ಣ ಆಗೋದಕ್ಕೆ ಎಷ್ಟು ಕಷ್ಟಪಡ್ತಾರೆ ಗೈಸ್. ಜಿಮ್ಮಿಗೆ ಹೋಗ್ತಾರೆ, ಅಂದರೆ ವೆಯ್ಟ್ ಲಾಸ್ ಪೌಡರ್ ಅದು ಇದು ಅಂತೆಲ್ಲ ತಗೊಳ್ತಾರೆ ಗೈಸ್. ನನ್ನ ವಿಷಯದಲ್ಲಿ ಒನ್ ಮಂತ್ ದಪ್ಪ ಆದರೆ ಒನ್ ಮಂತಲ್ಲಿ ಸಣ್ಣ ಆಗ್ತೀನಿ ಗೈಸ್. ನಾನು ಎಂತ ಇಲ್ಲ ಗೈಸ್, ಒಂದು ನಾಲ್ಕು ದಿವಸ ಸರಿಯಾಗಿ ಊಟ ಮಾಡಲಿಲ್ಲ ಅಂದರೆ ಸಾಕು, ಸಣ್ಣ ಆಗ್ಬಿಡ್ತೀನಿ. ಒಂದು ಎರಡು ಕೆ ಜಿ ಆದರೂ ವೆಯ್ಟ್ ಲಾಸ್ ಆಗ್ತೀನಿ. ಬಟ್ ದಪ್ಪ ಆಗೋದಕ್ಕೆ ನನ್ನ ವಿಷಯದಲ್ಲಿ ತುಂಬ ಕಷ್ಟ.
ತುಂಬ ಇಲ್ಲ, ತುಂಬ ಚೆನ್ನಾಗಿ ಊಟ ಮಾಡಿದ್ರೆ ನಾನು ದಪ್ಪ ಆಗ್ತೀನಿ ಗೈಸ್. ಬಟ್ ಏನಾದರೂ ಜ್ವರನ ಏನಾದರೂ ಬಂದರೆ ಸಾಕು, ಅಥವಾ ಊಟ ಮಾಡೋದಕ್ಕೆ ಮೂಡಿಲ್ಲ ಅಂತ ಹೇಳಿದ್ರೆ ಊಟನೇ ಮಾಡಲ್ಲ. ಆ ಥರ ಎಲ್ಲ ಆದರೆ ಉಂಟಲ್ವಾ, ಒಂದು ನಾಲ್ಕು ದಿವಸ ಊಟ ಮಾಡಿಲ್ಲ ಅಂದರೆ ಸಾಕು ಗೈಸ್. ಅಂದರೆ ಸ್ವಲ್ಪ ಸ್ವಲ್ಪ ಊಟ ಮಾಡ್ತೀನಿ, ಬಟ್ ಜಾಸ್ತಿ ಮನ್ಸು ಕೊಟ್ಟು ಊಟ ಮಾಡಿಲ್ಲ ಅಂದರೆ ಸಾಕು, ಸಣ್ಣ ಆಗ್ತೀನಿ, ಅಷ್ಟೇ ವಿಷಯ. ಆದರೆ ಏನು ಮಾಡೋದು, ದಪ್ಪ ಆಗೋದಕ್ಕೆ ನನ್ನ ವಿಷಯದಲ್ಲಿ ತುಂಬ ಕಷ್ಟ ಗೈಸ್. ಒನ್ ಮಂತ್ ದಪ್ಪ ಆಗ್ತೀನಿ, ಒನ್ ಮಂತ್ ಸಣ್ಣ ಆಗ್ತೀನಿ. ಇವಾಗ ಕೂಡ ತುಂಬ ಸಣ್ಣ ಆಗಿದ್ದೀನಿ because one month ಮಕ್ಕಳಿಗೆಲ್ಲ ಅಷ್ಟೊಂದು ಹುಷಾರಿರಲಿಲ್ಲ, ಶೀತ ಜ್ವರ ಅದೇ ಆಗಿ ಟೆನ್ಷನಲ್ಲಿ ಊಟ ಕೂಡ ಸೇರ್ತಿರ್ಲಿಲ್ಲ, ಹಾಗಾಗಿ ತುಂಬ ಸಣ್ಣ ಆಗಿದ್ದೀನಿ ಗೈಸ್. Guys welcome back. ಇವತ್ತು ಸಂಡೇ ಆಯಿತಾ ಗೈಸ್. ಮೊನ್ನೆ ಫ್ರೈಡೇ ವ್ಲಾಗ್ ಮಾಡಿದ್ದೆ, ಮತ್ತು ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಸೊ ಇವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾವು ಅತ್ತೆ ಮನೆಗೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ಅಂದರೆ ಅತ್ತೆ ಮನೆ ಇಲ್ಲೇ ಆಯಿತಾ. ಇವತ್ತು ಸ್ವಲ್ಪ ನೆಂಟರೆಲ್ಲ ಬರ್ತಾರೆ, ಅದಕ್ಕೋಸ್ಕರ ಇವಾಗ ಹೋಗ್ತಾ ಇದ್ದೀನಿ. ನೋಡಿ ನನ್ನ ಮಗ ಇದ್ದಾನೆ ನೋಡಿ ಗೈಸ್. ಇವನಿಗೆ ಚಪ್ಪಲಿ ಬೇಡ ಅಂತೆ, ನಾನು ಎತ್ಕೊಂಡು ಹೋಗ್ಬೇಕಂತೆ ಇವಾಗ. ಆ್ಯಂಡ್ ಅತ್ತೆ ಮನೆ ಕೂಡ ಹತ್ರನೇ ಆಯ್ತಾ, ಇಲ್ಲಿಂದನೇ ಕಾಣುತ್ತೆ, ತೋರಿಸ್ತೀನಿ ನೋಡಿ ಗೈಸ್. ಇದೇ ನಮ್ಮ ಅತ್ತೆ ಮನೆ ಆಯ್ತಾ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ನಮ್ಮ ಅತ್ತೆ ಮನೆ. ಸೊ ಇವಾಗ ಹೋಗುವ. ಸಮ್ಮರ್ ಆದರೆ ಡೈಲಿ ಹೋಗ್ತಾ ಇರ್ತೀನಿ ಸಂಜೆ ಅಷ್ಟೊತ್ತಿಗೆ ಆಫೀಸಿಂದ ಬಂದು. ಬಟ್ ಇವಾಗ ಮಳೆ ಅಲ್ವಾ, ತುಂಬ ದಿನ ಆಯಿತು ಹೋಗದೆ. ಹೀಗೆ ಹೋಗ್ತಾ ಇರ್ಬೇಕಾದ್ರೆ ಒಂದು ವಾಕಿಂಗ್ ಆದಾಗೆ ಆಗುತ್ತೆ ಆಯಿತಾ, ಒಂದು ರೌಂಡ್ ಬಂದಾಗೆ. ಬಟ್ ಮಳೆಗೆ ದೇವರೇ ಸಿಕ್ಕಾಪಟ್ಟೆ ಮಳೆ, ಇಬ್ಬರನ್ನು ಕರ್ಕೊಂಡು ಹೋಗ್ಬೇಕು ಗೈಸ್. ಅದಕ್ಕೆ ತುಂಬ ದಿನ ಆಯ್ತು ಇವಾಗ ಮಳೆ ಅಲ್ವಾ, ಹಾಗೆ ಹೋಗದೆ. ನಾವು ಇವಾಗ ಹೋಗುವ ಗೈಸ್, ಬನ್ನಿ. ನಾನು ತೆಗಿತೀನಿ, ಕೂಗೋಡ ಗೈಸ್. ಇಲ್ಲಿ ನೋಡಿ, ಅವನದು ವಿಡಿಯೋ ಮಾಡಲಿಲ್ಲ ಅಂತೇಳಿ ಕೂಗ್ತಾ ಇದ್ದಾನೆ. ಎತ್ಕೊಂಡು ಹೋಗ, ಕೂಗೋಡ ಬಂಗ, ನಿನ್ ಮತ್ತೆ ಮಾಡ್ತೀನಿ, ಎತ್ಕೊಂಡು ಮಾಡೋಕ ಬಾ ಬಾ. ಸುಮಾರು ಹೊತ್ತು ಮಾಡೋಕ, ಮಾಡ್ತೀನಿ ಮಾಡ್ತೀನಿ ಆಯ್ತಾ. ಅದು ಇದು ಆಯ್ತು, ಮಾಡೋಣ ಮಾಡೋಣ. ಕೆಸರು ಕೆಸರು ಚಳಿ ಆಗುತ್ತೆ. ಮತ್ತೆ ಅಲ್ಲಿ ಕಾಲು ಒರ್ಸೋಣ, ಕಾಲು ಒರ್ಸೋಣ, ಕಾಲು ಒರ್ಸೋಣ ಆಯ್ತಾ. ಕಾಲು ಚಂಡಿ ಆಗ್ಬಾರ್ದು, ಕಾಲು ಒರ್ಸೋಣ ಚಿನ್ನ, ಕಾಲು ಒರ್ಸೋಣ. ಕೂಗೋ, ನಾನು ಬರಕಲ್ಲ ಹಂಗಾದ್ರೆ. ಕೂಗೋಡ ಕೂಗೋಡ, ಚಳಿ ಆಗುತ್ತಾ? ಹಾಂ ಆಯ್ತು ಆಯ್ತು. ಹಾಂ ಖುಷಿ ಖುಷಿ. ಚಳಿ ಆಗುತ್ತಾ? ಅಯ್ಯೋ ದೇವ್ರೆ, ಕೂಗೋಡ ಕೂಗೋಡ. ಇಲ್ಲಿ ನೋಡಿ ಗೈಸ್, ಏನೋ ಕಾಲು ಚಳಿ ಆಗುತ್ತ. ಹೋಗೋಣ ಒಂದ್ಸತಿ, ಚಳಿ ಆಗುತ್ತಾ? ನಮ್ಮ ಅಜ್ಜಿ ಮನೆ ಇದು, ಅಜ್ಜಿ ಮನೆ ಇದು, ಅತ್ತೆ ಮನೆ. ಕೂಗೋಡ ಅಲ್ಲೆಲ್ಲ ಇದ್ದಾರೆ ನೋಡು. ಚಳಿ ಆಗುತ್ತಾ? ಅಲ್ಲಿ ಕಾಲು ಒರೆಸ್ತೀನಿ ನಾನು, ಕಾಲು ಒರೆಸ್ತೀನಿ, ಕಾಲು ಒರೆಸ್ತೀನಿ.
ಕಾಲು ಚಂಡಿ ಆಯ್ತಂತೆ ಈಗ, ಚಳಿ ಆಗ್ತದೆ. ಹಾ, ನಿನ್ನೆ ರಾತ್ರಿ ಬಂದ್ಲಾ? ನಂಗೆ ನಾ ತಿಂದೆ. ಲೈಟ್ ಬೇಡವಾ? ಮಸಾಲೆ ರುಬ್ಲಿಕ್ಕೆ ಹಾಕಿದ್ದಾರೆ. ಮಸಾಲೆ ರುಬ್ಲಿಕ್ಕೆ ಹಾಕಿದ್ದಾರೆ. ಆ್ಯಂಡ್ ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡ್ತಾ ಇದ್ದೇನೆ. ಬೆಳ್ಳುಳ್ಳಿ ಹಾಯ್ ಮಾಡು. ಸಮಾಧಾನ ಆಯ್ತಾ? ಹಾ, ಎಂತ ಮಾಡೋದು? ಹಾಯ್ ಮಾಡು. ನೀ ಶಾಲೆ ಹೋಗ್ತೀಯಾ? ಎಂತ ಹೇಳ್ಕೊಡ್ತಾರೆ ಶಾಲೆಯಲ್ಲಿ? ಆ ಬರ್ತಾರಾ? ಪದ್ಯ ಹೇಳ್ತಾರಾ? ಎಂತ ಪದ್ಯ ಹೇಳಂತೆ ಒಂದು ಹೇಳು. ಈಗ ಹೇಳು ಒಂದು ಪದ್ಯ. ಹಾ, ಹೇಳು ಒಂದು ಪದ್ಯ ಹೇಳು ಬಾಬಾ, ಒಂದು ಹೇಳು ಒಂದು ಪದ್ಯ. ಸುಕ್ಕ ರೆಡಿ ಆಗಿದೆ. ಸಾರು ಕುದೀತಾ ಉಂಟು, ಕೋಳಿ ಸಾರು ಕಲಸಿಟ್ಟಿದ್ದೀನಿ ಗೈಸ್. ಇಲ್ಲಿ ಚಿಕನ್ ಲಿವರ್ ಫ್ರೈಗೆ ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಲಿವರ್ ಫ್ರೈ ಮಾಡಬೇಕು. ಹಾ, ಇನ್ನು ಸ್ವಲ್ಪ ಕೊಡೋಕಾ? ಇದು ಯಾರಿಗೆ? ಹಾ, ಇದು ಯಾರಿಗೆ? ಇನ್ನು ಸ್ವಲ್ಪ ಕೊಡೋಕಾ? ಯಾರು ಹೇಳೋದು? ಮೋಕ್ಷಿತ್. ನಾನೊಂದು ಸೊಗಾ? ಹಾ, ಬಾ ಇಲ್ಲಿ ಬಾ, ಕೆಳಗೆ ಬಾ. ಮನ್ಕ ಮನ್ಕ, ನಿದ್ದೆ ಮಾಡು, ನಿದ್ದೆ ಮಾಡು, ಜೋಯ್ ಮಾಡು, ಜೋಯ್ ಮಾಡು, ಜೋಯ್ ಮಾಡು, ಜೋಯ್ ಮಾಡು. ಇಲ್ಲಿ ತೋರ್ಸು.
ಪೌಡ್ರ್ ಎಲ್ಲ ಹಚ್ಕೊಂಡು ಅದಾದ ಆ ಪೌಡ್ರ್ ಹಾಕಿದ್ದು ಇದು ಇದುಂಟಲ್ಲ ಇದು ಅವತ್ತು ಮದ್ವೆಗೆ ಅಂತ ತಗೊಂಡದ್ದು ನಾನು.
ಕಾಂಪ್ಯಾಕ್ಟಾ?
ನಾನು ಹಾಕುದಿಲ್ಲ,
ಅವಳು ನೋಡು, ಅವಳು ನೋಡಲ್ಲಿ, ಅವಳು ನೋಡಗ.
ನಾನು ಹಾಕುದಿಲ್ಲ.
ಇಲ್ಲ ನೋಡತ್ತೆ, ಇವಳನ್ನ ನೋಡಿ ಅನ್ಸುತ್ತೆ ರಿಷ್ಮಿತನ. ಅವಳನ್ನ ಕಲ್ಸಿದ್ರೆ ಅತ್ತ ರಿಷ್ಮಿತನ ನೋಡಿ, ಇಲ್ಲ ನೋಡೆ. ಅಯ್ಯೋ ದೇವ, ಯಾರು ಹಾಕಿದ್ದು ಲಿಪ್ಸ್ಟಿಕ್? ಯಾರು ಹಾಕಿದ್ದು?
ಎಲ್ಲ ಒಟ್ಟಿಗೆ ಹೋಯ್ತು. Wow, liver fry super, ಸಖತ್ತಾಗಿತ್ತು, ತುಂಬಾ
fry ಮತ್ತೆ
ನನಗೆ ಗೊತ್ತಿಲ್ಲ, ನಾನೀಗ ಬಂದದ್ದು, ನನಗೆ
ಚೆನ್ನಾಗಿತ್ತು, ಖಾರ ಖಾರ ಆಗಿ.
ಅವರು ವೆಜ್, ಫುಲ್ ವೆಜ್ ಇವತ್ತು.
ಗೊತ್ತಿಲ್ಲ. ನಾನು ಫುಲ್ ಪ್ಯೂರ್ ವೆಜ್.
ನಾನ್ ವೆಜ್ ಯಾವಾಗಿಂದ? ನಾಳಿಂದನಾ?
ನಾಳೆಯಿಂದ ನಾನ್ ವೆಜ್.
ಆ ಲಿವರ್ ಫ್ರೈ ಈ ಮಳೆಗೆ ತಿನ್ಲಿಕ್ಕೆ ತುಂಬಾ ತುಂಬಾ ಟೇಸ್ಟ್ ಆಗಿ.